ಹಬ್ಬ ಹರಿದಿನಗಳಲ್ಲಿ ರುಚಿಯಾಗಿರಬೇಕು, ಹಾಗೆಯೇ ತುಂಬ ಸುಲಭವಾಗಿರೋ ಅಂಥ ಸ್ವೀಟ್ ಮಾಡಬೇಕು ಅಂದರೆ ಲಿಸ್ಟ್ನಲ್ಲಿ ಫಸ್ಟ್ ಬರೋದು ಅಂದರೆ ಈ bellada anna. ಚಿನ್ನದ ಥರ ಹೊಳೆಯುವಂಥ ಈ ಬೆಲ್ಲದ ಅನ್ನನ ಬಾಯಲ್ಲಿಟ್ಟರೆ ಗಂಟಲಲ್ಲಿ ಹಾಗೇ ಜಾರೋಗಬೇಕು. ಆ ರೀತಿ ಎಕ್ಸಲೆಂಟಾಗಿ ಮಾಡೋದಕ್ಕೆ ಕೆಲವೇ ಕೆಲವು ಟಿಪ್ಸು ಟ್ರಿಕ್ಸು, ಅದೇನು ಅಂತ ಡೀಟೇಲಾಗಿ ವಿಡಿಯೋದಲ್ಲಿ ನೋಡೋಣ. ನಾನು ಆಶಾ, ನಿಮಗೆಲ್ಲರಿಗೂ ಅಡುಗೆ ಸಾಧನಕ್ಕೆ ಸ್ವಾಗತ. ಈ bellada anna ಮಾಡೋದಕ್ಕೆ ನಾನಿಲ್ಲಿ ರಾ ರೈಸ್ ತೊಗೊಂಡಿದ್ದೀನಿ. ಈ ಲೋಟದಲ್ಲಿ ಒಂದು ಲೋಟ, ಅಂದರೆ ಇದು ಸಣ್ಣ ಲೋಟ, ನೂರು ಎಮ್ ಎಲ್ ಹಿಡಿಯುವಂಥ ಲೋಟ. ಈ ಅಕ್ಕಿನ ನಾನಿಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಇದಕ್ಕೆ ಒಂದು ಲೋಟ ಅಕ್ಕಿಗೆ ಮೂರು ಲೋಟದಷ್ಟು ನೀರನ್ನ ಸೇರಿಸ್ತಾ ಇದ್ದೀನಿ. ಅಂದರೆ ಒನ್ is to three. ಸ್ವಲ್ಪ ನೀರಿನ ಅಂಶ ಜಾಸ್ತಿನೇ ಹಾಕಬೇಕು ಈ ಬೆಲ್ಲದ ಅನ್ನಕ್ಕೆ. ಈಗ ಮೂರು ಲೋಟದಷ್ಟು ನೀರನ್ನ ಹಾಕಿ ಇದನ್ನ ಕುಕ್ಕರಲ್ಲಿ ಇಟ್ಬಿಟ್ಟು ನಾಲ್ಕರಿಂದ ಐದು ವಿಸಲ್ ಇದನ್ನ ಬೇಯಿಸಬೇಕಾಗುತ್ತೆ. ಸ್ವಲ್ಪ ಜಾಸ್ತಿನೇ ಬೇಯಿಸಿ ಸ್ವಲ್ಪ ಸಾಫ್ಟಾಗಿ ಬೇಯಿಸ್ಕೋಬೇಕಾಗತ್ತೆ. ಈಗ ನೋಡಿದ್ರೆ ಕುಕ್ಕರ್ನಲ್ಲಿ ಚೆನ್ನಾಗಿ ಸಾಫ್ಟಾಗಿ ಬೇಯಿಸಿದ್ದೀನಿ. ಇದು ಬಿಸಿ ಇರಬೇಕಾದ್ರೆ ಒಂದು ಸ್ಪೂನ್ನ ತಗೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದರಿಂದ ಇದು ಸ್ವಲ್ಪ ಮಟ್ಟಿಗೆ ಮ್ಯಾಶ್ ಆಗುತ್ತೆ. ಈಗ ಒಂದು ಮಟ್ಟಿಗೆ ಇದು ಮ್ಯಾಶ್ ಆಗಿದೆ ಅಂದಾಗ ಇದಕ್ಕೆ ನಾನಿಲ್ಲಿ ಒಂದು ಲೋಟದಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಮಾಮೂಲಿ ನೀರನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಇದು ಆರಿದ ಮೇಲೆ ಗಂಟಾಗಬಾರ್ದು ಅಂತ. ಇದರ ಕನ್ಸಿಸ್ಟೆನ್ಸಿನ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಲೋಟದಷ್ಟು ನೀರನ್ನ ಹಾಕಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಗಂಜಿ ಥರ ಇದನ್ನು ಮಾಡಿಟ್ಕೊಳ್ತಾ ಇದ್ದೀನಿ. ಈಗ ಬೆಲ್ಲದ ಅನ್ನಕ್ಕೆ ಈಗ ಅನ್ನನ ಬೇಯಿಸ್ಕೊಂಡು ರೆಡಿ ಮಾಡ್ಕೊಂಡಾಗಿದೆ. ಇದು ಸೈಡ್ನಲ್ಲಿ ಇರಲಿ. ನೆಕ್ಸ್ಟ್ ಸ್ಟೆಪ್ಪಿನಲ್ಲಿ ಒಂದು ಲೋಟ ಅಕ್ಕಿಗೆ ಎಷ್ಟು ಬೆಲ್ಲ ಹಾಕಬೇಕು ಅಂತ ನೋಡೋಣ. ಯಾವ ಲೋಟದಲ್ಲಿ ಅಕ್ಕಿ ತೊಗೊಂಡಿದ್ನೋ ಅದೇ ಲೋಟದಲ್ಲಿ ಮೂರು ಲೋಟದಷ್ಟು ಬೆಲ್ಲ ಸೇರಿಸ್ತೀನಿ. ಯಾವ ರೀತಿ ಬೆಲ್ಲ ಅಂದರೆ ಬೆಲ್ಲನ ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೊಂಡ್ರಂಥ ಬೆಲ್ಲ, ಇಲ್ಲ ಅಂದರೆ ತುರ್ಕೊಳ್ಳಬಹುದು. ಈಗ ಮೂರು ಲೋಟದಷ್ಟು ಬೆಲ್ಲದ ಪುಡಿನ ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ಒಂದೂವರೆ ಲೋಟದಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ಈಗ ಈ ಬೆಲ್ಲ ಚೆನ್ನಾಗಿ ಕರಗಬೇಕು, ಪಾಕ ಬರೋವಂಥ ಅವಶ್ಯಕತೆ ಇಲ್ಲ. ಬೆಲ್ಲ ತುಂಬಾ ಕ್ಲೀನಾಗಿರೋದ್ರಿಂದ ಬೆಲ್ಲ ಕರಗಿದ ಮೇಲೆ ನಾನು ಇದನ್ನ ಫಿಲ್ಟರ್ ಮಾಡ್ಕೊಳ್ತಿಲ್ಲ. ಅಕಸ್ಮಾತ್ ಬೆಲ್ಲದಲ್ಲಿ ಕಸ ಇದೆ ಅಂದರೆ ಈ ಹಂತದಲ್ಲಿ ನೀವು ಫಿಲ್ಟರ್ ಮಾಡ್ಕೊಳ್ಳೋದು ಒಳ್ಳೆಯದು. ಈಗ ಬೆಲ್ಲ ನೀರು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ, ಚೆನ್ನಾಗಿ ಕರಗಿದೆ. ಇದನ್ನು ಒಂದೇ ಒಂದು ಕುದಿ ಬರೋದಕ್ಕೆ ಬಿಡೋಣ. ನಾನು ಮೊದಲೇ ಹೇಳ್ದಂಗೆ ಪಾಕ ಬರೋ ಅವಶ್ಯಕತೆ ಇಲ್ಲ. ಈಗ ನೋಡಿದರೆ ಎಲ್ಲ ಚೆನ್ನಾಗಿ ಕುದೀತಿದೆ. ಈ ಹಂತದಲ್ಲಿ ನಾವು ಮೊದಲೇ ಬೇಯಿಸಿಟ್ಕೊಂಡಿದ್ವಿ ನೋಡಿ ಅನ್ನ, ಅದನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಒಂದು ಲೋಟ ಅಕ್ಕಿಗೆ ಮೂರು ಲೋಟದಷ್ಟು ಬೆಲ್ಲನ ಹಾಕಿ ನಾವು ಚೆನ್ನ ರೆಡಿ ಮಾಡ್ಕೊಂಡಿದ್ವಿ ಅಲ್ವಾ, ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಫ್ಲೇಮ್ ಲೋನಲ್ಲೇ ಇದೆ. ಈಗ ಒಂದು ಸಾರಿ ಅನ್ನ ಎಲ್ಲ ಹಾಕಿ ಸ್ಪೂನ್ನಲ್ಲಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಮಧ್ಯೆ ಮಧ್ಯೆ ಏನಾದರೂ ಗಂಟಿದ್ರೆ ಅದನ್ನ ಸ್ಪೂನ್ನ ಸಹಾಯದಿಂದ ಕ್ಲಿಯರ್ ಮಾಡ್ಕೊಳ್ತಾ ಹೋಗಬಹುದು. ಜಾಸ್ತಿ ಗಂಟು ಬರೋದಿಲ್ಲ, ಯಾಕೆ ಅಂದರೆ ನಾವು ಅನ್ನ ಬೇಯಿಸಿದಾಗ ಸ್ವಲ್ಪ ನೀರನ್ನ ಹಾಕ್ಕೊಂಡು ಗಂಜಿ ಥರ ಮಾಡ್ಕೊಂಡಿದ್ವಲ್ವ, ಹಾಗಾಗಿ. ಈಗ ಲೋ ಫ್ಲೇಮಲ್ಲಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಎಲ್ಲಿವರೆಗೆ ಮಿಕ್ಸ್ ಮಾಡ್ತಾ ಇರಬೇಕು ಅಂತಂದರೆ ಈ ಬೆಲ್ಲದ ನೀರು ಅನ್ನ ಎಲ್ಲ ಚೆನ್ನಾಗಿ ಒಂದಾಗಬೇಕು. ಈಗ ನಾನು ಮೊದಲು ಎರಡು ಟೀ ಸ್ಪೂನಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ಈ ತುಪ್ಪನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಲೋ ಫ್ಲೇಮಲ್ಲಿ ಇದು ಚೆನ್ನಾಗಿ ಮಿಕ್ಸ್ ಆಗ್ತಾ ಇರಬೇಕು, ಬೇಯ್ತಾ ಇರಬೇಕು. ಆ ಬೆಲ್ಲದ ನೀರು ಗಟ್ಟಿ ಆಗ್ತಾ ಹೋಗಬೇಕು. ಈಗ ನೋಡಿ, ಹಾಕಿದಂಥ ತುಪ್ಪ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ ಅಂದಾಗ ನೆಕ್ಸ್ಟ್ ನಾನು ಮತ್ತೆ ಎರಡು ಟೀ ಸ್ಪೂನಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ಹೀಗೆ ನಾವು ಬ್ಯಾಚ್ ಬ್ಯಾಚ್ನಲ್ಲಿ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇರಬೇಕು. ಆಗ ಬೆಲ್ಲದ ಅನ್ನ ಎಕ್ಸಲೆಂಟಾಗಿ ಬರುತ್ತೆ, ಒಳ್ಳೆ ಶೈನಿಂಗು ಬರುತ್ತೆ, ಒಳ್ಳೆ ಕನ್ಸಿಸ್ಟೆನ್ಸಿನೂ ಬರುತ್ತೆ.
ಒಂದೇ ಸಾರಿ ತುಪ್ಪ ಹಾಕೋದ್ರ ಬದಲು ಈ ರೀತಿ ಬ್ಯಾಚ್ ಬ್ಯಾಚ್ನಲ್ಲಿ ಹಾಕ್ತಾ ಹೋಗಬೇಕು. ಎಷ್ಟು ತುಪ್ಪ ಅಂತಂದರೆ ಇಷ್ಟು ಅನ್ನಕ್ಕೆ ಸುಮಾರು ಏಳರಿಂದ ಎಂಟು ಸ್ಪೂನ್ ತುಪ್ಪ ಹಾಕಿದರೆ ಎಕ್ಸಲೆಂಟ್ ಆಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ, ಚಿನ್ನದ ಥರ ಪಳಪಳ ಅಂತ ಹೊಳೆಯುತ್ತೆ. ಈಗ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ, ಒಂದೇ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ತೀನಿ ಸ್ವೀಟ್ನ ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ. ಹಾಗೆಯೇ ಬೆಲ್ಲದ ಅನ್ನ ಒಂದು ಎಕ್ಸಲೆಂಟ್ ಫ್ಲೇವರ್ ಕೊಡಬೇಕು ಅಂತ ಇಲ್ಲಿ ನಾನು ಪಚ್ಚ ಕರ್ಪೂರನ ಸೇರಿಸ್ತಾ ಇದ್ದೀನಿ. ಒಂದೇ ಒಂದು ಚಿಟಿಕೆಯಷ್ಟು ಪಚ್ಚ ಕರ್ಪೂರ ಸಾಕು, ಜಾಸ್ತಿ ಹಾಕಕ್ಕೆ ಹೋಗಬಾರ್ದು. ಅರ್ಧ ಚಿಟಿಕೆಯಿಂದ ಒಂದು ಚಿಟಿಕೆಯಷ್ಟು ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೀವು ನೋಡ್ತಿರಬಹುದು ಈ ಬೆಲ್ಲದ ಅನ್ನದ ಕನ್ಸಿಸ್ಟೆನ್ಸಿ ಗಟ್ಟಿ ಆಗ್ತಾ ಇದೆ, ಒಂಥರ ಹಲ್ವಾ ಥರ ಬರ್ತಾ ಇದೆ. ಯಾಕೆ ಅಂದರೆ ನಾವು ಬ್ಯಾಚ್ ಬ್ಯಾಚ್ನಲ್ಲಿ ತುಪ್ಪ ಹಾಕಿರೋದ್ರಿಂದ ಇದು ಚೆನ್ನಾಗಿ ಹೊಂದ್ಕೊಂಡಿದೆ, ಆ ಪಾಕ ಚೆನ್ನಾಗಿ ಗಟ್ಟಿಯಾಗಿದೆ, ಅನ್ನನೆಲ್ಲ ಚೆನ್ನಾಗಿ ಹಿಡಿದಿದೆ. ಈಗ ನೋಡಿದರೆ ಆ ಬೆಲ್ಲದ ನೀರಾಗಲಿ ಅನ್ನ ಆಗಲಿ ಎಲ್ಲ ಒಂದಾಗಿ ಒಂದು ರೀತಿ ಹಲ್ವಾ ಥರ ಆಗಿದೆ. ಈಗ ಎಕ್ಸಲೆಂಟ್ ಕನ್ಸಿಸ್ಟೆನ್ಸಿನಲ್ಲಿದೆ. ಇದಕ್ಕೆ ಕೊನೆಯದಾಗಿ ತುಪ್ಪದಲ್ಲಿ ಹುರಿದಿರೋ ಅಂಥ ಡ್ರೈ ಫ್ರೂಟ್ಸ್ನ ಸೇರಿಸಿದರೆ ಸೂಪರ್ ಆಗಿರೋಂಥ bellada anna ರೆಡಿ. ಇಲ್ಲಿ ಒಂದು ಎರಡು ಟೀ ಸ್ಪೂನಷ್ಟು ತುಪ್ಪ ಹಾಕಿ ಅದಕ್ಕೆ ಒಂದು ಮೂವತ್ತು ಗೋಡಂಬಿನ ಹಾಕಿ ಲೋ ಫ್ಲೇಮಲ್ಲಿ ಹುರ್ಕೊಳ್ತಾ ಇದ್ದೀನಿ. ಗೋಡಂಬಿನೂ ಸಹ ನಾವು ಲೋ ಫ್ಲೇಮಲ್ಲಿ ಕಲರ್ ಚೇಂಜ್ ಆಗಬೇಕು, ಆ ರೀತಿ ಹುರ್ಕೋಬೇಕಾಗುತ್ತೆ. ಇದೊಂಥರ ಕಟುಮ್ ಕಟುಮ್ ಅಂತ ಟೆಕ್ಸ್ಚರ್ ಬರಬೇಕು, ಅಲ್ಲಿವರೆಗೆ ಹುರ್ಕೋಬೇಕಾಗುತ್ತೆ. ಇದಕ್ಕೆ ಒಣದ್ರಾಕ್ಷಿ ಹಾಕೋ ಅವಶ್ಯಕತೆ ಇಲ್ಲ, ಗೋಡಂಬಿ ಹಾಕಿದರೆ ಸಾಕು, ಬೆಲ್ಲದ ಅನ್ನಕ್ಕೆ ಎಕ್ಸಲೆಂಟ್ ಆಗಿರುತ್ತೆ. ಈಗ ತುಪ್ಪದಲ್ಲಿ ಹುರಿದಿರೋಂಥ ಗೋಡಂಬಿನ ತುಪ್ಪದ ಸಮೇತ ನಾನಿಲ್ಲಿ ಬೆಲ್ಲದ ಅನ್ನಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೂಪರ್ ಆಗಿರೋಂಥ ಚಿನ್ನದ ಥರ ಪಳಪಳ ಅಂತ ಹೊಳೆಯುವಂಥ ಬೆಲ್ಲದ ಅನ್ನ ಬಾಯಲ್ಲಿಟ್ಟರೆ ಗಂಟಲಲ್ಲಿ ಹಾಗೇ ಜಾರೋಗುತ್ತೆ ಅಂಥ ಒಳ್ಳೆ ಕನ್ಸಿಸ್ಟೆನ್ಸಿನಲ್ಲಿ ಈ ಬೆಲ್ಲದ ಅನ್ನ ರೆಡಿಯಾಗಿದೆ. ಈಗ ಈ ರೀತಿ ಇದೆ ಅಲ್ವಾ, ಇದು ಒಂದು ಮಟ್ಟಿಗೆ ಆರಿದ ಮೇಲಂತೂ ಸ್ವಲ್ಪ ಗಟ್ಟಿಯಾಗುತ್ತೆ, ತಿನ್ನೋದಕ್ಕಂತೂ ಅದ್ಭುತವಾಗಿರುತ್ತೆ. ತುಪ್ಪನ ಬ್ಯಾಚ್ ಬ್ಯಾಚ್ನಲ್ಲಿ ಹಾಕಿರೋದು, ಅನ್ನನ ಚೆನ್ನಾಗಿ ಸಾಫ್ಟಾಗಿ ಬೇಯಿಸ್ಕೊಂಡು ಅದನ್ನು ಬೆಲ್ಲದ ನೀರಿನಲ್ಲಿ ಬೇಯಿಸಿರೋದ್ರಿಂದ ಈ ಬೆಲ್ಲದ ಅನ್ನದ ರುಚಿ ಎ ಒನ್ ಅಂತಲೇ ಹೇಳ್ಬಹುದು. ರುಚಿಯಾದಂಥ ಬೆಲ್ಲದ ಅನ್ನ ಪರ್ಫೆಕ್ಟಾಗಿ ಮಾಡಿದರೆ ಈ ರೀತಿ ಸ್ಪೂನಲ್ಲಿ ಎತ್ತಿ ಬಿಟ್ಟಾಗ ಸ್ಪೂನಿಗೆ ಅಂಟ್ಕೋಬಾರ್ದು, ಆ ರೀತಿ ಇದ್ದರೆ ನೋಡಿ ಪರ್ಫೆಕ್ಟ್ bellada anna. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಈ ಹಬ್ಬಕ್ಕೆ ಮಾಡಿ ಹೇಗೆ ಬಂತು ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸಿ. ಹಾಗೆ ನೀವೇನು ಅಡುಗೆ ಸಾಧನಕ್ಕೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಡ ಯಾಕೆ, ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಟಚ್ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆಯಿತಾ? ಇಷ್ಟ ಆಯಿತು ಅಂದರೆ ಲೈಕ್ ಬಟನ್ನ ಕ್ಲಿಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ವಾಟ್ಸಪ್ಪಲ್ಲಿ ಶೇರ್ ಮಾಡಿ, ಶೇರ್ ಚಾಟ್ನಲ್ಲಿ ಶೇರ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ಭೇಟಿ ಆಗ್ತೇನೆ. ಅಲ್ಲಿವರೆಗೆ thank you, bye bye, see you.